ಸ್ಪಷ್ಟ ಗುರಿ, ನೇರ ಮಾತು, ಮಾತಿನಷ್ಟೇ ವೇಗವಾದಂಥ ಚಟುವಟಿಕೆ. ಮಲೆನಾಡು ಹಾಗೂ ಕರಾವಳಿಯ ಭಾಗದಲ್ಲಿ ಕೇಸರಿಯ ಕಿಚ್ಚನ್ನ ಹಚ್ಚಿದವರು ಇವರು. ಬಾಬಾ ಬುಡನ್ಗಿರಿ ದತ್ತಪೀಠವಾಗಿದ್ದು ದತ್ತಮಾಲೆ ಶುರುವಾಗಿದ್ದರ ಹಿನ್ನೆಲೆಯ ನೇತೃತ್ವವೂ ಕೂಡ ಇವರದ್ದೇ. ಎಸ್, ಇವತ್ತಿನ ನಮ್ಮ Home Minister ಕಾರ್ಯಕ್ರಮದ ಅತಿಥಿ ಚಿಕ್ಕಮಗಳೂರು ಚಿಕ್ಕಮಾಗರಹಳ್ಳಿ ತಿಮ್ಮೇಗೌಡರ ಮಗ ಹಾಗೆ ವಿಧಾನ ಪರಿಷತ್ ಸದಸ್ಯ, ಬಿಜೆಪಿಯ ಮುಖಂಡ CT Ravi ಹಾಗೂ ಅವರ ಧರ್ಮಪತ್ನಿ ಪಲ್ಲವಿ. ಇಬ್ಬರಿಗೂ ಕೂಡ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ
ಸರ್. ಈ ಕಾರ್ಯಕ್ರಮ ಫುಲ್ಲು ಆಫ್ ಬಿಟ್ ಆಗಿರೋದ್ರಿಂದ ನಿಮಗೆ ಮೊದಲನೇ ಪ್ರಶ್ನೆ ಆಫ್ ಬಿಟ್ ಪ್ರಶ್ನೆನೇ ಆಗಿರುತ್ತೆ. CT Ravi ಅವರಿಗೆ ಸಿಟಿ ಹೊಡೆಯೋದಕ್ಕೆ ಬರುತ್ತಾ?
ಬರುತ್ತೆ. ಈಗ ಹೊಡೆದು ತೋರಿಸ್ಬೇಕಾರ.
ನಾನು ಮಾ ನಾನು ಮಾತಾಡಿದ್ರೆ ಸಿಟಿ ಹೊಡಿತಾರೆ.
Nice answer actually. Madam, C T ಹೊಡೆಯಕ್ಕೆ ಬರುತ್ತಾ?
ಇಲ್ಲ
ನೀವು ಯಾವ ಥರ ಸಿಟಿ ಹೊಡೆದು ತೋರಿಸಿ ಅಂತ ಕೇಳಿದ್ದೀರಾ?
ಇಲ್ಲ, ಅವ್ರು ಹೇಳಿ ಅವ್ರು ಹೇಳಿದ ಪ್ರಶ್ನೆ ಕರೆಕ್ಟ್ ಇದೆ.
ಸಿಟಿ ಹೊಡೆಯಕ್ಕೆ ಬರೋದೇ ಇಲ್ವಾ ಸರ್?
ಅವ್ರು ಮಾತಾಡಿದ್ರೆ ಜನ ಸಿಟಿ ಹೊಡಿತಾರೆ.
ಅವ್ರು ಮಾತಾಡಿದ್ರೆ ಜನ ಸಿಟಿ ಹೊಡಿತಾರೆ. ನೀವು ಚಿಕ್ಕವರಿದ್ದಾಗ ಕಾಲೇಜು ಸ್ಕೂಲ್ ಡೇಸಲ್ಲಿ ಕೂಡ ಈ CT Ravi ಅನ್ನುವಂಥ ಹೆಸರು ರಿಜಿಸ್ಟರ್ ಆಗಿತ್ತಾ?
ಅಲ್ಲ, ನನಗೆ ಆ್ಯಕ್ಚುಲಿ ನನ್ನ ಕಾಲೇಜಲ್ಲಿ ಅಲ್ಲಿ ರಿಜಿಸ್ಟ್ರ್ ಆಗಿರೋ ಹೆಸರು ಯೋಗೇಶ್ ಅಂತ. ಮನೇಲಿ ಕರಿತಿದ್ದಿದ್ದು ಹೆಸರು ರವಿ. ಆಮೇಲೆ ಎಲ್ಲ ಶಾರ್ಟ್ ಫಾರ್ಮಲ್ಲಿ ಸಿ ಟಿ ಸಿ ಟಿ ಅಂತ ಕರಿತಾಯಿದ್ರು. ಕಾಲೇಜು ಯೂನಿಯನ್ ಎಲೆಕ್ಷನ್ ನಿಂತ್ಕೊಂಡ್ನಲ್ಲ, ಆವಾಗ ಪಾಪ್ಯುಲರ್ ನೇಮ್ ಇದ್ದಿದ್ದು ರವಿ. ನಾನು ಹಂಗಾಗಿ ಏನು ಮಾಡಿದೆ, ಅಫಿಡವಿಟ್ ಮಾಡಿಸಿ ಬ್ರಾಕೆಟಲ್ಲಿ ರವಿ ಅಂತ ಹಾಕ್ಕೊಂಡೆ. ಯೋಗೇಶ್ ಅಂದರೆ ಎಲ್ರಿಗೂ ಗೊತ್ತಾಗುತ್ತೋ ಇಲ್ವೋ ಅಂತ. ಹೇಗೆಂದರೆ ಅದು ರಿಜಿಸ್ಟ್ರಲ್ಲಿ ಮಾತ್ರ ಇತ್ತು, ಅಟೆಂಡೆನ್ಸ್ ಕರಿಬೇಕಾದ್ರೆ ಮಾತ್ರ ಯೋಗೇಶ್ ಅಂತ ಕರೆಯೋರು. ಆದರೆ ರವಿ ಅನ್ನೋದೇ ಎಲ್ಲರೂ ಕರಿತಾ ಇದ್ದಿದ್ದು, ಗೊತ್ತಿದ್ದವರೆಲ್ಲ. ಅದಕ್ಕೆ ಬ್ರಾಕೆಟಲ್ಲಿ ಹಾಕಿಸ್ಕೊಂಡೆ. ಆಮೇಲೆ ವೋಟರ್ ಲಿಸ್ಟಿಗೆ ಸೇರಿಸ್ಬೇಕಾದ್ರೆ ರವಿ ಅಂತಲೇ ಸೇರಿಸ್ದೆ. ಕೊನೆಗೆ ಕೋರ್ಟಲ್ಲಿ ಪ್ರಮಾಣ ಪತ್ರ ಸಲ್ಲಿಸಿ ಹೆಸರನ್ನೇ ರವಿ ಅಂತ ಬದಲಾಯಿಸ್ಕೊಂಡೆ.
ಸೊ ಹೆಂಗೆ ನಿಮ್ಮ ಅಫಿಡವಿಟು ನಿಮ್ಮ ಒಂದು ಮಾಸ್ ಕಾರ್ಡ್ನ ನೋಡಿದ್ರೆ ಮಾತ್ರ ನಿಮ್ಮ ಹೆಸರು ಯೋಗೇಶ್ ಅಂತ ಗೊತ್ತಾಗುತ್ತೋ, ಅದೇ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ನ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. CT Ravi ಅವ್ರಿಗೆ ಐವತ್ತೇಳು ವರ್ಷ, ಇನ್ನೇನು ಅರವತ್ತು ವರ್ಷದ ಹತ್ರ ಇದ್ದಾರೆ ಅಂತ ಅಂದ್ಬಿಟ್ಟು
ವಯಸ್ಸು ಗೊತ್ತಾಗಬಾರ್ದು ಅನ್ನೋದು ಸಿನಿಮಾ ನಟರಿಗೆ, ರಾಜಕಾರಣಿಗಳಿಗೆ ಏನಲ್ಲ.
ಅವ್ರನ್ನ ಮೀರ್ಸಿದ್ದೀರಾ ಸರ್ ನೀವು?
ಒಂದು ಅತಿಯಾದರೆ ಅಮೃತನೂ ವಿಷ. ನಾನು ಯಾವುದನ್ನು ಅತಿಯಾಗಿ ಮಾಡೋಕ್ಕೆ ಹೋಗಲ್ಲ. ಯೋಗ ನನ್ನ ಬದುಕಿನ ಭಾಗ. ಸಮಯ ಸಿಕ್ಕಾಗೆಲ್ಲ ವಾಕ್ ಮಾಡ್ತೀನಿ. ಯೋಗ ಅಂತೂ ಮಾಡೇ ಮಾಡ್ತೀನಿ, ಯಾವತ್ತೂ ತಪ್ಪಿಸಲ್ಲ. ಚುನಾವಣೆ ಸಂದರ್ಭದಲ್ಲೂ ತಪ್ಪಿಸಿಲ್ಲ, ಯಾವ ಟ್ರಾವೆಲ್ ಮಾಡ್ತಿರೋ ಸಂದರ್ಭದಲ್ಲೂ ಯೋಗ ಮಾಡೇ ಮಾಡ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.